ಹೈದರಾಬಾದ್ karnataka ಪ್ರಮಾಣ ಪತ್ರ ಬೇಕು ಅಂದರೆ ಲಂಚ ಕೊಡಬೇಕಂತೆ. ಕೊಪ್ಪಳದಲ್ಲಿ ಅಮರಾವತಿ ಎನ್ನುವಂತಹ 371J ಲಂಚಬಾಕ ಅಧಿಕಾರಿ ಈ ಒಂದು ಲಂಚಾವತಾರವನ್ನು ತೋರಿಸಿದ್ದಾರೆ. ಯಲಬುರ್ಗಾ ತಹಶೀಲ್ದಾರ್ ಕಚೇರಿಯಲ್ಲಿ ಈ ಒಂದು ಲಂಚಾವತಾರ ನಡೀತಾ ಇದೆ. ಅಮರಾವತಿ ಬಾಯಿ ಬಿಟ್ಟರೆ ಸಾಕು, ಕೇಳೋದು 500 ರೂಪಾಯಿ ಅಥವಾ 1000 ರೂಪಾಯಿ ಅಂತೆ. ಯಾಕೆಂದರೆ ಅಲ್ಲಿ ಒಂದು ಸರ್ಟಿಫಿಕೇಟ್ ಬೇಕು ಅಂತಂದರೆ ಅಧಿಕಾರಿ ಲಂಚ ಪಡಿತಾ ಇದ್ದಾರೆ. ಅಧಿಕಾರಿ ಲಂಚ ಪಡೆಯುವಂಥ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ. ವೀರಣ್ಣ ಎನ್ನುವಂಥ ವ್ಯಕ್ತಿಯ ಬಳಿ ಹಣ ಪಡೆದಿದ್ದಾರೆ ಧನ ಪಿಶಾಚಿ ಅಮರಾವತಿ. ತಹಶೀಲ್ದಾರ್ ಕಚೇರಿಯಲ್ಲೇ ಈ ಒಂದು ಅಕ್ರಮ ನಡೀತಾ ಇದೆ. ಹಾಗಾದರೆ ತಹಶೀಲ್ದಾರ್ ಕಚೇರಿಗೆ ಗಮನಕ್ಕೆ ಬರಲೇ ಇಲ್ವಾ ಹಾಗಾದರೆ ತಹಶೀಲ್ದಾರ್ಗೆ? ಸೊ ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಇರುತ್ತೆ. ಸೊ ಇದೆಲ್ಲವೂ ಕೂಡ ಅಂದರೆ ತಾಲೂಕಿನಲ್ಲಿ ಇಂತಹದ್ದೆಲ್ಲ ನಡೀತಾ ಇದೆ. ಹೈದರಾಬಾದ್ karnataka ದ ಪ್ರಮಾಣ ಪತ್ರ ಬೇಕು ಅಂದರೆ 500 ರೂಪಾಯಿ ಅಥವಾ 1000 ರೂಪಾಯಿ ಕೊಡಲೇಬೇಕು. ಸೊ ಅಧಿಕಾರಿಯ ಲಂಚ ಪಡೆಯುವಂಥ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಕಣ್ಣೆದುರೇ ಈ ಲಂಚಾವತಾರ ನಡೀತಾ ಇದ್ರು ಕೂಡ ತಹಶೀಲ್ದಾರ್ ಏನು ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ನಿಜಕ್ಕೂ ಸರ್ಕಾರಿ ಕಚೇರಿಗಳಿಗೆ ಹೋದರೆ ಒಂದು ಪತ್ರವನ್ನು ಪಡ್ಕೊಳ್ಳೋದಕ್ಕೆ ಅಥವಾ ಒಬ್ಬ ಸಾಮಾನ್ಯರು ಒಂದು ಪತ್ರವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ವಾ? ಅಲ್ಲಿ ಲಂಚವನ್ನು ಕೊಟ್ಟರೇನ ಸರ್ಕಾರದ ಕೆಲಸ ಆಗೋದು ಅನ್ನುವಂಥ ಪರಿಸ್ಥಿತಿಗೆ ಇಂದಿನ ಜನ ಬಂದುಬಿಟ್ಟಿದ್ದಾರೆ. ಭ್ರಷ್ಟ ಅಧಿಕಾರಿ ಅಮರಾವತಿ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನೋಡ್ತಾ ಇದ್ದಾರೆ TV5 exclusive ದೃಶ್ಯಗಳಲ್ಲಿ ಒಂದು ಕಡೆ ಒಂದು ತಾಲೂಕು ದಂಡಾಧಿಕಾರಿಗಳ ಕಚೇರಿ, ಮತ್ತೊಂದು ಕಡೆ ಆತ ನಿಂತಿರುವಂತಹ ದೃಶ್ಯವನ್ನು.
ಒಂದು ಎರಡು ನಡೀತ ನಾನು ಅಡ್ರೆಸ್ ಎಲ್ಲ ಕಾರಣ
ಅಲ್ಲಿ 500-1000 ರೂಪಾಯಿ ಕೊಟ್ಟರೇನೆ ಏನು ಬೇಕಾದರೂ ಸರ್ಟಿಫಿಕೇಟ್ಗಳನ್ನು ಕ್ಷಣ ಮಾತ್ರದಲ್ಲಿ ಕೊಡುವಂಥ ಪ್ರಕ್ರಿಯೆ ಅಲ್ಲಿ ನಡೀತಾ ಇದೆ.
ಮತ್ತೆ ಬರಲ್ಲ ಎಲ್ಲ ನೋಡಿದ್ರೆ
ಇದಕ್ಕೆ ಯಾರು ಕೂಡ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಡಾಕ್ಯುಮೆಂಟ್ಸನ್ನು ನಾವು ಒಂದಲ್ಲ 10 ಸಲ ಕಣ್ಣಾಡಿಸ್ಬೇಕಾಗಿದೆ.
ಹೌದು ಹೌದು ರೀ ಡಾಕ್ಯುಮೆಂಟ್ಸ್.
ಕಣ್ಣಾಡಿಸಿದಾಗ.
ಹ್ಞೂ
ನಾವು ಒಂದನ್ನ ಮ್ಯಾಗಲು ಎರಡು ಮೂರು ಇದ್ವು, ಅಷ್ಟು ಶೆಡ್ ಅದಾವ ಅಂತ ನಾ ನಡೀತೈತಿ ನಮ್ಮ ಕಿರಣ ಹಿಂಗಂತ ನಮ್ಮ ಕಲ್ಪನೆ ಮೇಲೆ ಹಾಕಿಬಿಟ್ಟಿವಿ.
ಹ್ಞೂ ಹಾಂ.
ಅದ ಅಲ್ಲಿ ಅದ ಈ ನೀವು ಇವ್ರು ಇಲ್ಲಿ ಬರ್ಕೊಟ್ರೆ ಅಲ್ಲಿ ಹೋಗಿ ಕೊಟ್ನಲ್ಲ, ಹಿಂಗೆ ಇಟ್ಟೀನಿ, ಏ ನೀವು ಮೂರು ಅದಾವ ಒಂದು ಚಕ್ಲಿ ಹಾಕಿ ಹೋಗಂತ ಅವ್ನು ಚಕ್ಲಿ ಹಾಕಕ್ಕೆ ಹೋಗಿ ಹಿಂಗೆ ಇಟ್ಟಲ್ಲ.
ಎಸ್, ಈ ಬಗ್ಗೆ ನಮ್ಮ ಪ್ರತಿನಿಧಿ ನಾಗರಾಜ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ನಾಗರಾಜ್, ಹೈದರಾಬಾದ್ karnataka ದ ಪ್ರಮಾಣ ಪತ್ರ ಬೇಕು ಅಂದರೆ ಸರ್ಕಾರ ಒಂದು ಅವರಿಗೆ ಸಾಕಷ್ಟು ಮಾನ್ಯ ಮಾಡಿ ಹೈದರಾಬಾದ್ karnataka ದ ವಿದ್ಯಾರ್ಥಿಗಳಿಗಾಗ್ಬೋದು, ಅಲ್ಲಿನ ಉದ್ಯೋಗಾಕಾಂಕ್ಷಿಗಳಿಗಾಗ್ಬೋದು, ಆ ಒಂದು ಆರ್ಟಿಕಲ್ನಲ್ಲಿ ಸಾಕಷ್ಟು ಮುಫ್ತಾಗಿ ಕೊಡ್ತಾ ಇದೆ. ಆದರೆ ಇಲ್ಲಿ ಅಧಿಕಾರಿಯ ಲಂಚಬಾಕತನಕ್ಕೆ ಅವರೆಲ್ಲ ಬಲಿಯಾಗ್ತಾ ಇದ್ದಾರಾ ಅಂತ.
ಗುರುಪ್ರಸಾದ್, ಖಂಡಿತವಾಗ್ಲೂ ಕೂಡ ಅಂದ್ರೆ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಹಸೀಲ್ ಆಫೀಸಿಗೆ ಈಗ ಭ್ರಷ್ಟಾಚಾರದ ಕೂಪವಾಗಿ ಪರಿಣಮಿಸಿದೆ ಅಂತ ಹೇಳ್ಬೋದು. ಏನ್ ಕೇಂದ್ರ ಸರ್ಕಾರ ಹೈದರಾಬಾದ್ karnataka ದ ಭಾಗಕ್ಕಾಗಿ ಒಂದು ವಿಶೇಷವಾದ ಸ್ಥಾನಮಾನ ಕಲ್ಪಿಸಿದೆ, ಅದು 317J ಅಂತ ಒಂದು ಸ್ಥಾನಮಾನ ಕಲ್ಪಿಸಿದೆ. ಇದನ್ನ ಎನ್ಕ್ಯಾಶ್ ಮಾಡ್ಕೊಂಡಂತ ಇವತ್ತು ಅಧಿಕಾರಿಗಳು ಆ ಪ್ರಮಾಣ ಪತ್ರ ಏನ್ ಹೈದರಾಬಾದ್ karnataka ದ 371J ಒಂದು ಪ್ರಮಾಣ ಪತ್ರ ವಿದ್ಯಾರ್ಥಿಗಳು ವಿತರಣೆ ಮಾಡ್ಬೇಕಾದ್ರೆ ಸರಿಸುಮಾರು 500ರಿಂದ 1000 ರೂಪಾಯಿ ತೆಗೆದುಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಇದು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಅಲ್ಲಿನ ಒಂದು 371J ನ ಒಂದು ವಿಭಾಗದ ಅಧಿಕಾರಿ ಅಂತ ಆರ್ ಎನ್ ಅಮರಾವತಿ ಅಧಿಕಾರಿ ವಿದ್ಯಾರ್ಥಿಗಳ ಮತ್ತು ಏನು ಪ್ರಮಾಣ ಪತ್ರ ಅರ್ಜಿ ಸಲ್ಲಿಸಿದ ಅವರಿಂದ ಸುಮಾರು 500 ಮತ್ತು 1000 ರೂಪಾಯಿ ಬೇಡಿಕೆ ಇಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದೀಗ ಏನಂದ್ರೆ ಹಣ ಕೊಟ್ಟವರು ಏನು ಹಣ ಕೊಡುವಂತ ದೃಶ್ಯವನ್ನ ಮೊಬೈಲ್ ಸೆರೆ ಮಾಡಿರುವಂತದ್ದು. ಏನು ಯಲಬುರ್ಗಾ ತಾಲೂಕಿನ ತಳಕಲ್ ಗ್ರಾಮದ ವೀರಣ್ಣ ಎಂಬ ಒಂದು ಏನು ಇದ್ದಾರೆ, ಅವರು ಹೋಗಿ ಪ್ರಮಾಣ ಪತ್ರ ಸಲ್ಲಿಸ್ತಾರೆ. ಸರಿಸುಮಾರು 3 ತಿಂಗಳಾದ್ರೂ ಕೂಡ ಪ್ರಮಾಣ ಪತ್ರ ಕೊಡಲು ಹಿಂದೆ ಅದನ್ನ ಫೈಲ್ ಮೂವ್ ಮಾಡಲು ಅಮರಾವತಿ ಇದ್ರೆ ಅಧಿಕಾರಿ ಅದನ್ನ ಫೈಲ್ ಮೂವ್ ಮಾಡ್ಕೊಂಡು ಅದು ಹಿಂದೇಟ್ ಹಾಕ್ತಾರೆ. ಯಾಕೆ ಸರ್ ತಪ್ಪಾಗ್ತಾ ಇದೆ, ನೀವು ಯಾಕೆ ತಡೆ ಮಾಡ್ತಾರೆ ಅಂತ ಕೇಳಿದಾಗ, ಇಲ್ಲ ನೀವು ಹಣ ಕೊಟ್ರೆ ಮಾತ್ರ ಆಗುತ್ತೆ, ಇಲ್ಲಿನ ವ್ಯವಸ್ಥೆ ಬೇರೆ ಐತೆ ಅಂತ ಹೇಳಿ ಇವತ್ತು ಸ್ವತಃ ಅಮರಾವತಿ ಕೇಳುವಂತದ್ದು. ಸರ್ ಎಷ್ಟು ಬೇಕಂತ ಕೇಳಿದಾಗ ಇಲ್ಲ 500 ರೂಪಾಯಿ ಅಂತ ಕೇಳ್ತಾರೆ. ಆದ್ರೆ ಏನು ವೀರಣ್ಣನವರು 200 ರೂಪಾಯಿ ಅಮೌಂಟ್ ಕೊಟ್ಟು ಅದನ್ನ ವಿಡಿಯೋನ ತಡೆ ಮಾಡುವಂತದ್ದು, ಇದೀಗ ವಿಡಿಯೋನ ವೈರಲ್ ಮಾಡಿರುವಂತದ್ದು. ಒಟ್ಟಾರೆ ಅಂದ್ರೆ ಆರ್ ಎನ್ ಪಾಟೀಲ್ ಅಮರಾವತಿ ಅವರದ್ದು ಅಧಿಕಾರಿ ಇವತ್ತು ಏನು ಪ್ರಮಾಣ ಪತ್ರ ನೀಡಲು ಮತ್ತು ಫೈಲ್ ಮೂವ್ ಮಾಡಲು ಹಣ ಬೇಡಿಕೆ.
ನಾಗರಾಜ್, ಇಲ್ಲಿ ಆರ್ಟಿಕಲ್ 371J ಅಧಿಕಾರಿ ಅಂತಾನೆ ಆತ ಕರೆಸ್ಕೊಳ್ಳೋದು. ಯಾವ್ಯಾವ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಮಾಣ ಪತ್ರವನ್ನು ಕೊಡ್ತಾನೆ, ಉದ್ಯೋಗನ ಅಥವಾ ಬೇರೆ ಶಿಕ್ಷಣಕ್ಕೆ ಉಪಯೋಗ ಆಗುವಂಥ ಆ ಆಫೀಸ್ನಲ್ಲಿ ಆತ ಲಂಚ ತಗೊಳ್ತಾನೆ ಅಂತಂದರೆ ಯಾರ ಗಮನಕ್ಕೂ ಬಂದಿಲ್ವ ಹಾಗಾದ್ರಲ್ಲಿ ಅಂತ?
371 ಆರ್ಟಿಕಲ್ ಜೆ ಅಂದ್ರೆ ಇದು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿರುವುದು. ಅದೇ ರೀತಿ ಕೆಲವೊಂದಿಷ್ಟು ಹೈದರಾಬಾದ್ karnataka ದಲ್ಲಿ ವಿಶೇಷ ಸ್ಥಾನವನ್ನ ಒಂದು ಕಲ್ಪಿಸಿ ಸರ್ಕಾರಿ ನೌಕರಿಗೆ ಅರ್ಜಿ ಸಲ್ಲಿಸ್ತಾರೆ. ಅದಕ್ಕೆ ಈ ಪ್ರಮಾಣ ಪತ್ರ ಅಧಿಕೃತವಾಗಿ ಮತ್ತು ಕಂಪಲ್ಸರಿ ಬೇಕಾಗುತ್ತೆ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ಈ 370 ಜೆ ಅನ್ನ ಪ್ರಮಾಣ ಪತ್ರ ಪಡೆಯುವಂತದ್ದು. ಈ ಸ್ವತಃ ಏನಂದ್ರೆ ಸುಮಾರು 3-4 ತಿಂಗಳ ಅಲ್ದಾಡ್ದು ಕೂಡ ಇವರು ಅವ್ರು ಸ್ವತಃ ಹೇಳ್ತಾರೆ, ಅಂದ್ರೆ ಅಧಿಕಾರಿ ಹೇಳ್ತಾರೆ, ಇಲ್ಲ ನಾ ಇಲ್ಲಿನ ವ್ಯವಸ್ಥೆನೇ ಬೇರೆ ಇದೆ, ಮೇಲಧಿಕಾರಿಗಳಿಗೆ ಕೊಡ್ಬೇಕು ಮತ್ತು ಅಲ್ಲಿನ ಕೆಳಮಟ್ಟದ ಅಧಿಕಾರಿಗಳು ಕೊಡ್ಬೇಕು, ನಾನು ಫೈಲ್ ಮೂವ್ ಮಾಡಿದ್ರೆ ಮುಂದೆ ಇರುವಂತ ಅಧಿಕಾರಿಗಳು ಕೂಡ.
ಓಕೆ ನಾಗರಾಜ್, ಹಾಗೆ ಸಂಪರ್ಕದಲ್ಲಿರಿ. ದುಡ್ಡು ಕೊಟ್ಟಂತಹ ವೀರಣ್ಣ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೀರಣ್ಣ ಅವರೇ ನಮಸ್ತೆ.
ಹಲೋ,
ವೀರಣ್ಣ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ ಕೇಳಿಸ್ತಾ ಇದೆ ಸರ್.
ತಹಶೀಲ್ದಾರ್ ಕಚೇರಿನಲ್ಲಿ ದುಡ್ಡು ಕೊಟ್ಟರೆ ಆರಾಮಾಗಿ ಎಲ್ಲ ಕೆಲಸ ಆಗುತ್ತೆ, ಆದರೆ 500-1000 ರೂಪಾಯಿನ ಕೇಳ್ತಾ ಇದ್ದಾನೆ ಅಧಿಕಾರಿ. ಸೊ ಅದನ್ನು ಕೂಡ ಸಲೀಸಾಗಿ ಕೊಡುವಂಥ ಕೆಲಸ ನಡೀತಾ ಇದೆ. ಯಾಕೆ ಲಂಚ ಕೇಳಬೇಕು ಅಲ್ಲಿ ಸರ್ಕಾರಿ ಅಧಿಕಾರಿ?
ಹೌದು, ಹಾಂ, ಅದೇ ನಮಗೆ ಪ್ರಶ್ನೆ ಆಗಿರೋದು ಸರ್. ಇದು ಏನಾಗಿದೆ ಅಂದರೆ, ಮೊದಲೇ ಹಿಂದುಳಿದ ಜಿಲ್ಲೆಯಲ್ಲಿ ಬಡ ಮಕ್ಕಳು, ಬಡ ಕಾರ್ಮಿಕರ ಮಕ್ಕಳು ನಾವೆಲ್ಲ ವಿದ್ಯಾರ್ಥಿಗಳು.
ಹ್ಞೂ
ಈಗ ನಾವು ಅಲ್ಲಿ ಮಾಡಿಸ್ಲಿಕ್ಕೆ ಹೋದರೆ ಮಿನಿಮಮ್ 8ರಿಂದ 10 ಸರಿ ಅಡ್ಡಾಡಿಸ್ತಾರೆ, ಏನು ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಡಲ್ಲ.
ಹ್ಞೂ
ಆಮೇಲೆ ಪಕ್ಕ ಓಪನ್ ಆಗಿ ಹೇಳ್ತಾರೆ, ಇವೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಕೊಟ್ಟಾಗಿ ಫೋನ್ ಮಾಡ್ತಾರೆ. ಒಳ್ಳೆ ನಮ್ಗೆ ಅಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀವಿ, ಒಳ್ಳೆ ಫೋನ್ ಮಾಡಿ ನಿಮ್ಮ ಹತ್ರ ಮಾತಾಡೋಕೆ ಬರ್ರಿ ಅಂತ ಫೋನ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸರ್ ಏನಾದರೂ ಡಾಕ್ಯುಮೆಂಟ್ಸ್ ತರೋವಿದ್ರೆ ನಾ ಮನೆಯಿಂದ ತರ್ತೀನಿ ಹೇಳ್ರಿ ಅಂದರೆ, ಏನೂ ಇಲ್ಲ ಸರ್ ನೀವು ಹಾಗೆ ಬನ್ನಿ ಅಂತಂದು ಕರೀತಾರೆ. ಹೋದ್ರೆ ಅಲ್ಲಿ ಕೂಡಿಸಿ, ಇಲ್ಲ ವ್ಯವಸ್ಥೆ ಹಂಗಿದೆ, ಏನು ಮಾಡೋಕ್ಕಾಗಲ್ಲ, 400ರಿಂದ 500 ರೂಪಾಯಿ ದುಡ್ಡು ಬೇಕು, 500 ರೂಪಾಯಿ ನಾ ಎಲ್ಲರ ಹತ್ರ ಕೇಳೋದು, ನಿಮ್ಮ ಹತ್ರ 400 ಕೇಳ್ತಾ ಇದ್ದೀನಿ ಕೊಡ್ರಿ ಅಂತ ಕೇಳಿದ್ರು ಅವರು.
ಹ್ಞೂ ಹ್ಞೂ
ಸರ್ ನಾನು ಬೇರೆಯವ್ರದ್ದು ಮಾಡ್ಸಕತ್ತಿದ್ದು, ಬಡವರಿದ್ರೆ ಪಾಪ ನೋಡಿ ತಗೊಳ್ರಿ ಅಂತ ನಾನು ಅಲ್ಲಿ ಅವ್ರಿಗೆ ಎಕ್ಸ್ಕ್ಯೂಸ್ ಮಾಡಿದೆ.
ಹ್ಞೂ
ಕೇಳ್ಕೊಂಡೆ, ಅವರು ಒಂದು 200 ರೂಪಾಯಿ ನಾನು ಕೊಟ್ಟಿದ್ದೀನಿ.
ಓಕೆ.
ಅವರು ಆಮೇಲೆ ಅವರು ಓಪನ್ ಆಗಿ ಹೇಳ್ತಾರೆ, ನೋಡ್ರಿ ಕೊಡ್ರಿ ಓಕೆ ಮಾಡಿಸ್ಕೊಡ್ತೀನಿ, ಇಲ್ಲ ಅನ್ನಪ್ಪ ಅಂದ್ರೆ ಅದು ಮತ್ತೆ ಏನಾರ ಹೆಚ್ಚು ಕಡಿಮೆ ಆದ್ರೆ ನಾನು ಜವಾಬ್ದಾರರಲ್ಲ ಅಂತ ಓಪನ್ ಆಗಿ ಹೇಳ್ತಾರೆ ಅವರು.
ಅಲ್ಲ, ಈಗ ಸಾಮಾನ್ಯವಾಗಿ ಏಕಗವಾಕ್ಷಿ ಯೋಜನೆಯಲ್ಲಿ ಎಷ್ಟೊಂದು ಪ್ರಮಾಣ ಪತ್ರಗಳನ್ನು ಕೊಡ್ತಾರೆ ತಹಶೀಲ್ದಾರ್ ಆಫೀಸ್ನಲ್ಲಿ ಅಲ್ವಾ?
ಹಾಂ ರೀ,
ಸೊ ಈ ಸಂದರ್ಭದಲ್ಲಿ ಎಷ್ಟು ದಿನಕ್ಕೊಮ್ಮೆ ಅಂದರೆ 7 ದಿನ 15 ದಿನ ಇಷ್ಟು ಒಂದು ಪ್ರಮಾಣ ಪತ್ರ ತಗೊಳ್ಳೋದಕ್ಕೆ ಸಮಯ ಇರುತ್ತೆ. ಆದರೆ ಇಲ್ಲಿ ಒಂದೇ ದಿನಕ್ಕೆ ಕೊಟ್ಬಿಡ್ತಾರೆ ಹೇಗೆ ಅಂತ?
ಹೌದೌದು. ಇಲ್ಲ ಇಲ್ಲ, ಹಂಗೇನಿಲ್ಲ ಸರ್, ಅದು ಇರುವಂಥ ಲೀಗಲ್ ಆಗೇ ಇರ್ತಾರೆ ಸರ್. ಅವ್ರೇನು ನಮಗೇನು ದುಡ್ಡು ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ಕೊಡಲ್ಲ, ಅದು ಪ್ರೊಸೆಸ್ ಭಾಳ ಇದೆ.
ಹ್ಞೂ ಹ್ಞೂ
ಅಸಿಸ್ಟೆಂಟ್ ಕಮಿಷನರ್ ಹತ್ರನೂ ಹೋಗ್ಬೇಕು, ಅಲ್ಲೆಲ್ಲ ವೆರಿಫೈ ಮಾಡಬೇಕು.
ಹ್ಞೂ
ಇದ್ದಂಥ ರೂಲ್ಸನ್ನೇ ಅಪ್ಲೈ ಮಾಡ್ಲಿಕ್ಕೆ ಇವ್ರು ದುಡ್ಡು ಕೇಳೋದು.
ಅಂದರೆ ಸ್ವಲ್ಪ ದುಡ್ಡು ಕೊಡೋದ್ರಿಂದ ಬೇಗ ಮುತುವರ್ಜಿ ವಹಿಸಿ ಮಾಡಿಕೊಟ್ಬಿಡ್ತಾರೆ.
ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲದೆ ಒಂದು ಈಗ ನಾವು ದುಡ್ಡು ಕೊಟ್ಟನಪ್ಪ ಅಂದ್ರೆ ನೆಕ್ಸ್ಟ್ ಟೈಮ್ ಹೋಗೋತ್ಲೆ ರೆಡಿ ಇರುತ್ತೆ ಸರ್. ನಾವು ಏನಾದ್ರೂ ದುಡ್ಡು ಕೊಡ್ಲಿಲ್ಲ ಅಂದ್ರೆ 8 ಸರಿ ಅಲ್ಲ, 10 ಸರಿ ಅಲ್ಲ, 15 ಸರಿ ಹೋದ್ರು ಅದೇ ಪ್ರಾಬ್ಲಮ್ಮೇ.
ಹ್ಞೂ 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 ದಿನಕ್ಕೆ ಎಷ್ಟು ಜನ ಬರ್ಬೋದು ಈ ಅಧಿಕಾರಿ ಹತ್ರ ಲಂಚ ತಗೊಂಡು, ಅಥವಾ ಒಂದು ಪ್ರಮಾಣ ಪತ್ರಕ್ಕೆ ಎಷ್ಟು ಜನ ಬರ್ಬೋದು ಅಂತ?
ಮತ್ತೆ ನಾಳೆ ಬರ್ರಿ, ನಾಳೆ ಬರ್ರಿ. ಹೇಳಿ ಹೇಳಿ ಸರ್.
ದಿನಕ್ಕೆ ಎಷ್ಟು ಜನ ಬರ್ಬೋದು ಈ ಅಧಿಕಾರಿ ಹತ್ರ ಪ್ರಮಾಣ ಪತ್ರಕ್ಕೋಸ್ಕರ?
ನೋಡಿ ಸರ್, ಒಂದು ತಹಸೀಲ್ ಆಫೀಸಿಗೆ ನನಗನ್ಸಿದ ಮಟ್ಟಿಗೆ ಅವು ಎಷ್ಟು ನೆಮ್ಮದಿ ಕೇಂದ್ರ ಇದಾವೋ ಗೊತ್ತಿಲ್ಲ. ಒಂದು ನೆಮ್ಮದಿ ಕೇಂದ್ರದಿಂದ ಒಬ್ಬ ಸ್ಟೂಡೆಂಟ್ ಅಂದ್ರೆ ಒಂದು 8-10 ಸ್ಟೂಡೆಂಟ್ ಅಂದ್ರೆ ಇವು ಒಂದು ಸುಮಾರು 10,000 1500 ರೂಪಾಯಿ ಇದ್ರದ್ದೇ ಆಗಿಬಿಡುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ
ಅವ್ರಿಗೇನು ಸಂಬಳಕ್ಕಿಂತಲೂ ಇದೇ ಜಾಸ್ತಿ ಆಗಿಬಿಟ್ಟದೆ ಏನೋ. ಅದು ಏನಾರ ಆಗಲ್ರಿ, ಪಾಪ ಬಡ ವಿದ್ಯಾರ್ಥಿಗಳ ಜೀವನದ ಜೊತೆ ಭವಿಷ್ಯದ ಜೊತೆ ಯಾಕೆ ಆಟ ಆಡಬೇಕು? ಪಾಪ ಈ ಬಿಸಿಲಲ್ಲಿ ಹಿಂದುಳಿದ ಜಿಲ್ಲೆ ಅಂದ್ರೆ ಮೊದಲೇ ಬಿಸಿಲು, ತಂದೆ ತಾಯಿ ದುಡಿಯಕ್ಕೆ ಹೋಗಿರ್ತಾರೆ, ಇವ್ರು ಕಾಲೇಜ್ ಬಿಟ್ಟು ವಿದ್ಯಾರ್ಥಿಗಳು ಇದನ್ನ ಮಾಡ್ಸಕ್ ಹೋಗಿರ್ತಾರೆ ತಹಸೀಲ್ ಆಫೀಸ್ಗೆ.
ಹ್ಞೂ
8 ಸರಿ ಬಿಸಿಲಲ್ಲಿ ಅಡ್ಡಾಡಿಸ್ತಾರೆ, ಸರಿಯಾಗಿ ಮಾಹಿತಿ ಕೊಡಲ್ಲ, ದುಡ್ಡು ಕೊಟ್ಟರೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಮಾಡ್ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ.
ಹ್ಞೂ
ಈ ಸಿಚುವೇಶನ್ಸ್ ಇದೆ ಸರ್ ಅಲ್ಲಿ.
ಓಕೆ, ಧನ್ಯವಾದ ವೀರಣ್ಣ ಅವರೇ TV5 ಜೊತೆ ಮಾತನಾಡಿದ್ದಕ್ಕೆ.